ನಮಸ್ಕಾರ. ಇವತ್ತು ಮೆಮೋರಿಯಲ್ ಡೇಯನ್ನು ಅಮೆರಿಕದಲ್ಲಿ ಆಚರಿಸಲಾಗ್ತಾ ಇದೆ. ಉದಯವಾಣಿಯಲ್ಲಿ ಪ್ರಕಟವಾದ ನನ್ನ ಒಂದು ಲೇಖನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಷ್ಟಪಡ್ತಾ ಇದ್ದೇನೆ, ಸ್ವೀಕರಿಸಿ. ರಾಷ್ಟ್ರದ ಧ್ವಜ ಸೈನಿಕನ ಕೊನೆಯ ಉಸಿರಿನೊಂದಿಗೆ ಹಾರಾಡುತ್ತದೆ. ಸ್ಮಾರಕ ದಿನವನ್ನು ಅಮೆರಿಕದಲ್ಲಿ May ತಿಂಗಳಲ್ಲಿ ಕೊನೆಯ ಸೋಮವಾರದಂದು ದೇಶ ಸೇವೆ ಸಲ್ಲಿಸುತ್ತಿರುವಾಗ ಮರಣ ಹೊಂದಿದ ಸಹಸ್ರಾರು ವೀರಪುರುಷರು ಮತ್ತು ಮಹಿಳೆಯರನ್ನು ಗೌರವಿಸುವ ಸಲುವಾಗಿ ರಜಾದಿನವಾಗಿ ಆಚರಿಸಲಾಗುತ್ತದೆ. ಈ ರಜಾದಿನವನ್ನು ಸಂತೋಷದಿಂದ ಆಚರಿಸಬೇಕೆ ಅಥವಾ ಶೋಕದಿಂದ ಪರಿತಪಿಸಬೇಕೆ ಎಂಬ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಸ್ಮಾರಕ ದಿನವು ಒಂದು ಗಂಭೀರವಾದ ಸಂದರ್ಭವಾಗಿದೆ. ನಾವು ಸಾವನ್ನು ಸಂಭ್ರಮಿಸಬಾರದು ಎಂದು ಅನಿಸಿದಾಗ ಮಾಜಿ ಅಧ್ಯಕ್ಷ, ನೊಬೆಲ್ ಪ್ರಶಸ್ತಿ ವಿಜೇತ ಬರಾಕ್ ಒಬಾಮಾ ಹೇಳಿದ ಈ ಮಾ ನುಡಿಗಳು, ನಮ್ಮ ರಾಷ್ಟ್ರವು ದೇಶಕ್ಕಾಗಿ ಹೋರಾಡಿ ಪ್ರಾಣಾರ್ಪಣೆ ಮಾಡಿದ ವೀರರಿಗೆ ಋಣಿಯಾಗಿದೆ. ಇದನ್ನು ನಾವು ಎಂದಿಗೂ ಸಹ ಸಂಪೂರ್ಣವಾಗಿ ಮರುಪಾವತಿಸಲು ಸಾಧ್ಯವಿಲ್ಲ. ನನ್ನ ಕಿವಿಯಲ್ಲಿ ಮತ್ತೆ ಮತ್ತೆ ಮೊಳಗುತ್ತಿದೆ. ಹಾಗೆಯೇ ಅಜ್ಞಾತ ಮಹನೀಯರೊಬ್ಬರು ಹೇಳಿದ, ನಮ್ಮ ರಾಷ್ಟ್ರದ ಧ್ವಜ ಎಂದೂ ಗಾಳಿಯಿಂದ ಹಾರುವುದಿಲ್ಲ, ಅದನ್ನು ರಕ್ಷಿಸಲು ಮಡಿದ ಪ್ರತಿಯೊಬ್ಬ ಸೈನಿಕನ ಕೊನೆಯ ಉಸಿರಿನೊಂದಿಗೆ ಹಾರುತ್ತದೆ. ಪ್ರತಿ ದೇಶಕ್ಕೂ ಇದು ಮಾದರಿಯಲ್ಲವೇ? ಅಂದರೆ ನಾವು ಯಾವ ದೇಶದಲ್ಲೇ ಇರಲಿ ಗೌರವ ಸಲ್ಲಿಸುತ್ತಾ ಆಚರಿಸಬೇಕಾಗಿದ್ದುದು ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದವರ ತ್ಯಾಗ ಮತ್ತು ಶೌರ್ಯವನ್ನು. ಸ್ಮಾರಕ ದಿನದ ಸಂಪ್ರದಾಯಗಳು. ಎರಡು ಸಾವಿರದ ಇಸ್ವಿಯಿಂದ ಅಧ್ಯಕ್ಷ ಕ್ಲಿಂಟನ್ ಮಸೂದೆಗೆ ಸಹಿ ಹಾಕಿದ ಅನಂತರ ಪ್ರತಿ ವರ್ಷ ಸ್ಮಾರಕ ದಿನವನ್ನು ಸ್ಥಳೀಯ ಸಮಯ ಮೂರು ಗಂಟೆಗೆ ರಾಷ್ಟ್ರೀಯ ಸ್ಮರಣೀಯ ಕ್ಷಣ ಮೌನಾಚರಣೆಯೊಂದಿಗೆ ನಡೆಯುತ್ತದೆ. ಅಮೆರಿಕಾದ್ಯಂತ ಸ್ಮಾರಕ ದಿನವನ್ನು ಮೆರವಣಿಗೆಗಳನ್ನು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಮಿಲಿಟರಿ ಸಿಬ್ಬಂದಿ ಮತ್ತು ಅನುಭವ ಶೂರ ಸಂಸ್ಥೆಗಳ ಸದಸ್ಯರನ್ನು ಗೌರವಿಸಲಾಗುತ್ತದೆ. ಅಮೆರಿಕದ ಧ್ವಜವನ್ನು ಸ್ಮಾರಕ ದಿನದಂದು ಮಧ್ಯಾಹ್ನದವರೆಗೆ ಅರ್ಧ ಕಂಬದವರೆಗೆ ಏರಿಸಿ ಆನಂತರ ಸೈನಿಕ ಸಿಬ್ಬಂದಿಯ ಮೇಲಕ್ಕೆ ಅದನ್ನು ಏರಿಸ್ತಾರೆ. ಅಮೆರಿಕನ್ನರು ಸ್ಮಶಾನ ಮತ್ತು ಸ್ಮಾರಕಗಳಿಗೆ ಭೇಟಿ ನೀಡುವ ಮೂಲಕ ಸ್ಮಾರಕ ದಿನವನ್ನು ಆಚರಿಸ್ತಾರೆ. ಬಹುಶಃ ಸ್ಮಾರಕ ಒಳಗೊಂಡಿರುವ ದೀರ್ಘ ವಾರಾಂತ್ಯವು ಅನಧಿಕೃತವಾಗಿ ಬೇಸಿಗೆಯ ಆರಂಭವನ್ನು ಸಹ ಸೂಚಿಸುತ್ತದೆ.
ಸ್ಮಾರಕ ದಿನದ ಇತಿಹಾಸ. ಯುದ್ಧದಲ್ಲಿ ಮಡಿದವರನ್ನು ಗೌರವಿಸುವ ಅಭ್ಯಾಸವು ಸಹಸ್ರಾರು ವರ್ಷಗಳ ಹಿಂದಿನದು. ಪ್ರಾಚೀನ ಮತ್ತು ರೋಮನ್ನರು ಪ್ರತಿ ವರ್ಷ ಪ್ರೀತಿಪಾತ್ರರಿಗೆ ಸೈನಿಕರು ಸೇರಿದಂತೆ ವಾರ್ಷಿಕ ಸ್ಮರಣೆಯ ದಿನಗಳನ್ನು ಆಚರಿಸುತ್ತಿದ್ದರು. ಸ್ಮಾರಕ ದಿನವು ಮೂಲತಃ ಪ್ರಶಸ್ತಿ ಸಿಂಗರಣಾ ದಿವಸ ಅಂದರೆ ಡೆಕೋರೇಷನ್ ಡೇ ಎಂದು ಆರಂಭವಾಯಿತು. ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಸ್ಮಾರಕ ದಿನ ಎಂಬ ಪದವನ್ನು ಬಳಸಲಾಗದಿದ್ದ ಬಳಸಲಾಗಿದ್ದರೂ ಅಧಿಕೃತವಾಗಿ ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಡೆಕೋರೇಷನ್ ಡೇ ಎಂದು ಕರೆಯಲಾಗುತ್ತಿತ್ತು. ಮೊದಲನೇ ವಿಶ್ವ ಸಮರದ ಆನಂತರ ಯುದ್ಧಗಳಲ್ಲಿ ಮರಣ ಹೊಂದಿದವರ ಗೌರವಾರ್ಥಕವಾಗಿ ಹೆಸರನ್ನು ಸ್ಮಾರಕ ದಿನ ಎಂದು ಬದಲಾಯಿಸಿ ಆಚರಿಸಲಾಯಿತು. ಈ ಸಂಪ್ರದಾಯವು ನಿಖರವಾಗಿ ಎಲ್ಲಿ ಹುಟ್ಟಿಕೊಂಡಿತು ಎಂಬುದು ಅಸ್ಪಷ್ಟವಾಗಿದೆ. ಸಾವಿರದ ಎಂಟುನೂರ ಅರವತ್ತರ ದಶಕದ ಅಂತ್ಯದ ವೇಳೆಗೆ ವಿವಿಧ ನಗರಗಳಲ್ಲಿ ಅಮೆರಿಕನರು ಯುದ್ಧದಲ್ಲಿ ಮಡಿದ ಅಸಂಖ್ಯಾತ ಸೈನಿಕರಿಗೆ ವಸಂತಕಾಲದ ಗೌರವಗಳನ್ನು ನೀಡಲು ಸಮಾಧಿಗಳಲ್ಲಿ ಹೂಗಳಿಂದ ಅಲಂಕರಿಸಿ ಪ್ರಾರ್ಥನೆಗಳನ್ನು ಸಲ್ಲಿಸತೊಡಗಿದರು. ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಒಕ್ಕೂಟವು ಶರಣಾದ ಒಂದು ತಿಂಗಳೊಳಗೆ ದಕ್ಷಿಣ ಕ್ಯಾರೋಲಿನಾದ ಚಾರ್ಲ್ಸ್ಟನ್ನಲ್ಲಿ ಹಿಂದೆ ಗುಲಾಮರಾಗಿದ್ದ ಜನರ ಗುಂಪಿನ ಮೂಲಕ ಮೊದಲ ಸ್ಮಾರಕ ದಿನ ಸ್ಮರಣಾರ್ಥಕವನ್ನು ಆಯೋಜಿಸಲಾಗಿದೆ ಎಂದು ದಾಖಲೆಗಳು ತೋರಿಸುತ್ತವೆ. ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಗಣರಾಜ್ಯದ ಗ್ರ್ಯಾಂಡ್ ಆರ್ಮಿ ಎಂದು ಕರೆಯಲ್ಪಡುವ ಯೂನಿಯನ್ ವೆಟರನ್ಸ್ ಗುಂಪಿನ commander in chief General John A Logan Logan May ಮೂವತ್ತರಂದು ಆರು ಮಿಲಿಯನ್ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸೈನಿಕರ ಸ್ಮರಣಾರ್ಥ ರಾಷ್ಟ್ರವ್ಯಾಪಿ ದಿನವಾಗಬೇಕೆಂದು ಆದೇಶವನ್ನು ಹೊರಡಿಸಿದರು. ದಶಕಗಳವರೆಗೆ ಸ್ಮಾರಕ ದಿನವನ್ನು ಮೇ ಮೂವತ್ತರಂದು ಆಚರಿಸಲಾಯಿತು. ಕೆಲವು ಇತಿಹಾಸಕಾರರು ದೇಶಾದ್ಯಂತ ಹೂವುಗಳು ಪೂರ್ಣವಾಗಿ ಅರಳುತ್ತವೆ ಎಂದು ಖಚಿತಪಡಿಸಿಕೊಳ್ಳಲು ಈ ದಿನವನ್ನು ಆಯ್ಕೆ ಮಾಡಲಾಗಿದೆ ಎಂದು ನಂಬುತ್ತಾರೆ. ಮೊದಲನೇ ವಿಶ್ವಸಮರ, ಎರಡನೇ ವಿಶ್ವಸಮರ, ವಿಯೆಟ್ನಾಂ ಯುದ್ಧ, ಕೊರಿಯನ್ ಯುದ್ಧ ಮತ್ತು ಇರಾನ್ ಮತ್ತು ಅಫ್ಘಾನಿಸ್ತಾನಗಳ ಯುದ್ಧಗಳು ಸೇರಿದಂತೆ ಎಲ್ಲ ಯುದ್ಧಗಳಲ್ಲಿ ಮಡಿದ ಅಮೆರಿಕನ್ ಮಿಲಿಟರಿ ಸಿಬ್ಬಂದಿಯನ್ನು ಸ್ಮರಿಸಲು ಸ್ಮಾರಕ ದಿನವನ್ನು ವಿಕಸನಗೊಳಿಸಲಾಗಿದೆ. ಆದರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕಾಂಗ್ರೆಸ್ ಏಕರೂಪದ ಸೋಮವಾರ ಹಾಲಿಡೇ ಅನ್ನು ಆಕ್ಟ್ ಮೂಲಕ ಅಂಗೀಕರಿಸಿತು. ಮೂರು ದಿನಗಳ ವಾರಾಂತ್ಯವನ್ನು ರಚಿಸುವ ಸಲುವಾಗಿಯೇ ಮೇ ತಿಂಗಳ ಕೊನೆಯ ಸೋಮವಾರವಾಗಿ ಸ್ಮಾರಕ ದಿನವನ್ನು ಸ್ಥಾಪಿಸಿತು. ಈ ಬದಲಾವಣೆಯು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಜಾರಿಗೆ ಬಂದು ರಜಾದಿನವೆಂದು ಘೋಷಿಸಲಾಗಿದೆ. ಅಮೆರಿಕದ ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕರು ಮತ್ತು ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರು ಆಡಿದ ನುಡಿಮುತ್ತುಗಳು ಎಷ್ಟು ಸಮರ್ಪಕ ಅನಿಸುತ್ತದೆ ಈ ದಿನದಂದು. ಕೊನೆಯಲ್ಲಿ ನಾವು ಶ ನಮ್ಮ ಶತ್ರುಗಳ ಯಾವುದೇ ಮಾತುಗಳನ್ನು ನೆನಪಿಸಿಕೊಳ್ಳುವುದಿಲ್ಲ.
ಆದರೆ ನಮ್ಮ ದೇಶಕ್ಕಾಗಿ ತ್ಯಾಗದಲ್ಲಿ ಮಡಿದ ಸ್ನೇಹಿತರ ಮೌನವನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇವೆ. ನಮಸ್ಕಾರ.